america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ. ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಲಿಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆ ಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡಿಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆ ಪಾಟಲಿಗೀಡಾಗಿದ್ದಾರೆ. america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ. ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಲಿಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆ ಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡಿಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆ ಪಾಟಲಿಗೀಡಾಗಿದ್ದಾರೆ.
america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ, ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡ್ಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆಪಾಟಲಿಗೀಡಾಗಿದ್ದಾರೆ. america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ, ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡ್ಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆಪಾಟಲಿಗೀಡಾಗಿದ್ದಾರೆ.
america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ. ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆ ಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡ್ಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆ ಪಾಟಲಿಗೀಡಾಗಿದ್ದಾರೆ. america ಅಧ್ಯಕ್ಷ Donald Trump ಕದನ ವಿರಾಮ ಏನು ಘೋಷಣೆ ಮಾಡಿದ್ದ. ಟ್ರಂಪ್ ಹೇಳಿಕೆಯನ್ನ ಅತ್ಯಂತ ಸ್ಪಷ್ಟವಾಗಿ ಇತ್ತ ಇರಾನ್ ನಿರಾಕರಿಸಿದೆ. ಕದನ ವಿರಾಮ ಸಂಬಂಧಪಟ್ಟ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ, ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ. ಇದೊಂಥರ ಟ್ರಂಪ್ಗೆ ತೀವ್ರ ಮುಖಭಂಗ, ಮುಖಕ್ಕೆ ಹೊಡೆದಂಗೆ ಇದು. ಆಯತುಲ್ಲಾ ಖೊಮೇನಿ ಹೇಳ್ತಾ ಇದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಸಲ್ಲ ಅಂತ. ಕದನ ವಿರಾಮದ ಪ್ರಶ್ನೆಯೇ ಇಲ್ಲ ಅಂತ, ನಾವೇ ಯುದ್ಧ ನಿಲ್ಸಿರೋದು ಅಂತ ಏನು america ಅಧ್ಯಕ್ಷನ ಬಡಾಯಿ ಏನಿದೆ ಅದಕ್ಕೆ ಇರಾನ್ ತಿರುಗೇಟು ನೀಡಿದೆ. ಜಾಗತಿಕವಾಗಿ ಮತ್ತೊಮ್ಮೆ Donald Trump ನಗೆ ಪಾಟಲಿಗೀಡಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Donald Trump ಅನೌನ್ಸ್ ಮಾಡ್ಬಿಟ್ರು, ಇನ್ನೇನು ಆ ಕೆಲವೇ ಹೊತ್ತಿನಲ್ಲಿ ಯುದ್ಧ ನಿಲ್ಲತ್ತೆ, ಎರಡು ಪಕ್ಷಗಳವರು ಮಾತನಾಡಿದ್ದಾರೆ, ನಾವೇ ಯುದ್ಧ ನಿಲ್ಲಿಸ್ತಾ ಇದ್ದೀವಿ ಅಂತ america ಬಡಾಯಿ ಕೊಚ್ಕೊಳ್ತಾ ಇದ್ದ ಹಾಗೇನೆ ಇರಾನ್ ಮತ್ತೆ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಏಳು ನಾಗರಿಕರು ಹತರಾಗಿದ್ದಾರೆ. ಇರಾನ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಯುದ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಅಂತ. ಈ ಮೂಲಕ america ಅಧ್ಯಕ್ಷ Donald Trump ಮತ್ತೊಮ್ಮೆ ನಗೆ ಪಾಟಲಿಗೀಡಾಗಿದ್ದಾರೆ.